ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ಈ ಸಂಚಿಕೆಯಲ್ಲಿ ನಾನು ನಿಮಗೆ ಧನುರಾಶಿಯವರಿಗೆ ಯಾವ ರೀತಿಯಾಗಿ ಲಾಭದಾಯಕವಾಗಿ ಈ november ತಿಂಗಳಿರುತ್ತೆ ಅಂಥೇಳಿ ತಿಳಿಸ್ಕೊಡ್ತೇನೆ. ಖಂಡಿತ ನೀವು ಮಾಡತಕ್ಕಂತಹ ಒಂದು ಹೊಸ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಯಶಸ್ಸನ್ನು ಕಾಡ್ತೀರಾ. ಪ್ರಮುಖವಾಗಿ ಕಲಾಕ್ಷೇತ್ರದಲ್ಲಿರತಕ್ಕಂತಹ ಕೆಲಸಗಾರರಿಗೆ, ಕಲಾವಿದರಿಗೆ, ಉದ್ಯಮಿಗಳಿಗೆ ಈ ಮಾಸ ಖಂಡಿತ ಲಾಭದಾಯಕ ಮಾಸ. ಯಾರು ಈ ಮಾಸದಲ್ಲಿ ಕಲಾಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿಕೊಂಡು ಕಲಾದೇವಿಯ ಅನುಗ್ರಹದಿಂದ ಉತ್ತಮ ನಟನೆಯನ್ನು, ನಾಟ್ಯಗಳನ್ನು ಹಾಗೂ ಕಲಾ ಪ್ರದರ್ಶನಗಳನ್ನು ಮಾಡ್ತಾ ಇದ್ದಾರೋ ಅವರಿಗೆ ಕಲಾಕ್ಷೇತ್ರದಲ್ಲಿ ಒಳ್ಳೆ ಸಾಧನೆಯನ್ನು ಮಾಡತಕ್ಕಂತಹ ದೊಡ್ಡ ಮೈಲುಗಲ್ಲಿಯ ಹೆಜ್ಜೆಯನ್ನು ಈ ಮಾಸದಲ್ಲಿ ಇಡ್ತೀರಾ. ಹಾಗೂ ಆರ್ಥಿಕವಾಗಿಯೂ ಈ ಕ್ಷೇತ್ರದಲ್ಲಿದ್ದವರಿಗೆ ಈ ಮಾಸ ಲಾಭದಾಯಕ ಮಾಸವಾಗಿರುತ್ತೆ. ಪ್ರಮುಖವಾಗಿ ಮಾಡತಕ್ಕಂತಹ ಹೈನುಗಾರಿಕೆ, ಕೃಷಿ ಕ್ಷೇತ್ರದಲ್ಲಿರತಕ್ಕಂಥವ್ರಿಗೆ ಉತ್ತಮ ಲಾಭದಾಯಕ ಮಾಸವಾಗಿರುತ್ತೆ. ಖಂಡಿತ ಧನುಸ್ ರಾಶಿಯಲ್ಲಿರತಕ್ಕಂಥ ಕೃಷಿಕರಿಗೆ ಉತ್ತಮ ಇಳುವರಿ ಇರುತ್ತೆ, ಉತ್ತಮ ಲಾಭದಾಯಕವಾಗಿ ಕೂಡ ಇರತಕ್ಕಂಥದ್ದು. ಧನುಸ್ ರಾಶಿಯಲ್ಲಿರತಕ್ಕಂಥವ್ರಿಗೆ ಧಾರ್ಮಿಕ ವಿಚಾರದಲ್ಲಿ ಆಸಕ್ತಿ ಜಾಸ್ತಿ ಆಗತಕ್ಕಂಥದ್ದು. ಇನ್ನೂ ಕೂಡ ಜಪತಪಗಳು ಭಗವಂತನ ಅನುಗ್ರಹಕ್ಕೋಸ್ಕರ ಇನ್ನು ಯಥೇಚ್ಛವಾಗಿ ಶ್ರದ್ಧಾವಂತರಾಗಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತೀರಾ. ವಿದ್ಯಾರ್ಥಿಗಳಿಗೆ ಈ ಮಾಸ ಖಂಡಿತವಾಗಿಯೂ ಉತ್ತಮವಾದ ಮಾಸ. ವಿದ್ಯಾಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡ್ಕೊಳ್ಳೋಕ್ಕೆ ಖಂಡಿತವಾಗಿಯೂ ಸರಸ್ವತಿ ಅನುಗ್ರಹವನ್ನು ಈ ಮಾಸದಲ್ಲಿ ಯಥೇಚ್ಛವಾಗಿ ನೀವು ಪಡ್ಕೊಳ್ಬಹುದು. ಕೌಟುಂಬಿಕ ಭಿನ್ನಾಭಿಪ್ರಾಯಗಳು ದೂರವಾಗತ್ತೆ ಈ ಮಾಸ ಧನುಸು ರಾಶಿಯವರಿಗೆ. ಅಂದರೆ ನಿಮ್ಮಲ್ಲಿರತಕ್ಕಂಥ ಕೌಟುಂಬಿಕ ವಿಚಾರದಲ್ಲಿ ಏನು ಭಿನ್ನಾಭಿಪ್ರಾಯ ಇದೆ, ಅದು ಆಸ್ತಿಯ ವಿಚಾರವೇ ಆಗಿರ್ಬೋದು, ಅನ್ಯೋನ್ಯತೆ ವಿಚಾರವೇ ಆಗಿರ್ಬೋದು, ಅಥವಾ ಸಣ್ಣ ಪುಟ್ಟ ಮನಸ್ತಾಪಗಳು ಎಲ್ಲವೂ ಕೂಡ ದೂರವಾಗತಕ್ಕಂಥ ಸಮಯ ಭಗವಂತ ಈ ಮಾಸದಲ್ಲಿ ಕರುಣಿಸಿಕೊಟ್ಟಿದ್ದಾನೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮ ನಡೆಯತಕ್ಕಂಥ ಸನ್ನಿವೇಶಗಳು ಕೂಡ ಸೃಷ್ಟಿಯಾಗತ್ತೆ. ಸಡನ್ಲಿ ನೀವು ಅಂದ್ಕೊಂಡೇ ಇರೋದಿಲ್ಲ, ಮನೇಲಿ ಒಂದು ಶುಭವನ್ನು ಮಾಡ್ಕೊಳ್ತೇನೆ, ಒಂದು ಹೋಮವನವನ್ನು ಮಾಡ್ತೇನೆ, ಇದ್ದಕ್ಕಿದ್ದಂಗೆ ಯಾರ್ದೋ ಮದುವೆ ಸೆಟ್ ಆಗತಕ್ಕಂಥದ್ದಾಗಿರ್ಬೋದು, ಯಾರ್ದೋ ಒಂದು ಗೃಹಪ್ರವೇಶ ಮಾಡ್ತಕ್ಕಂಥದ್ದು ಮುಂದಿನ ತಿಂಗಳೆಲ್ಲ ಮಾಡೋಣ ಅಂದ್ಕೊಂಡಿರ್ತೀರ, ಪಟಾಪಟ ಈಗಲೇ ಮಾಡ್ಬೋಣ ಅಂತೇಳಿ ಮನೆಯಲ್ಲಿ ನಿಮ್ಗೆ ಗೊತ್ತೇ ಇಲ್ಲ, ನಿಮ್ಮ ಗಮನಕ್ಕೆ ಬರದೆ ಶುಭ ಕಾರ್ಯಕ್ರಮವನ್ನು ನೀವೇ ಮುಂದೆ ನಿಂತು ನಡೆಸ್ಕೊಡ್ತೀರಾ. ಅದು ಮನಸ್ಸಿಗೆ ನೆಮ್ಮದಿ ಸಹಿತವಾಗಿ ಉತ್ತಮ ಸಂತೋಷವನ್ನು ತಂದುಕೊಡತಕ್ಕಂಥದ್ದು. ಆರೋಗ್ಯದಲ್ಲಿ ಉತ್ತಮ ಚೇತರಿಕೆಯನ್ನು ಕಾಣತಕ್ಕಂಥವರಾಗಿರ್ತೀರಾ. ಪ್ರಮುಖವಾಗಿ ರಕ್ತದ ಒತ್ತಡದ ಕಾಯಿಲೆಯಿಂದ ಯಾರು ಬಳಲ್ತಾ ಇದ್ದೀರಾ ಅವರ ಆರೋಗ್ಯದಲ್ಲಿ ವೃದ್ಧಿ ಆಗತ್ತೆ, ಇರತಕ್ಕಂಥ ಆರೋಗ್ಯದ ಸಮಸ್ಯೆಗಳು ದೂರವಾಗತಕ್ಕಂಥದ್ದು.
ಅತಿಯಾದ ನಿಮ್ಮ ತಾಳ್ಮೆಯಿಂದಲೇ ಈ ಮಾಸ ಲಾಭವನ್ನು ಪಡೆದುಕೊಳ್ಳುವಂಥರಾಗಿರ್ತೀರ. ಅಂದರೆ ನೀವು ತಾಳ್ಮೆಯನ್ನು ವಹಿಸಿಕೊಂಡು ಮಾಡತಕ್ಕಂಥ ವ್ಯಾಪಾರ ವ್ಯವಹಾರವನ್ನು ಅತಿಯಾದ ಬುದ್ಧಿಶಕ್ತಿಯಿಂದ ಬರತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ತೀರಾ. ಈ ಅತಿಯಾದ ಬುದ್ಧಿವಂತಿಕೆ ಖಂಡಿತ ಈ ಮಾಸ ನಿಮಗೆ ಲಾಭದಾಯಕ ಮಾಸವಾಗಿರುತ್ತೆ. ನಿಮ್ಮ ಆತ್ಮೀಯ ಸ್ನೇಹಿತರ ಉತ್ತಮ ಸಲಹೆ ಸೂಚನೆಯಿಂದ ಈ ಮಾಸದಲ್ಲಿ ನೀವು ಮಾಡತಕ್ಕಂತಹ ಎಲ್ಲ ಹೊಸ ಕೆಲಸ ಕಾರ್ಯಗಳಲ್ಲಿ ಯಥೇಚ್ಛವಾಗಿ ನಿಮಗೆ ಪ್ರೋತ್ಸಾಹ ವೃದ್ಧಿಯಾಗತಕ್ಕಂಥದ್ದು. ಹಾಗೆಯೇ ಅವರ ಸಹಾಯದಿಂದ ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಉತ್ತಮ ಧನಲಾಭವೂ ಕೂಡ ಆಗುತ್ತೆ. ಅಂದರೆ ನೀವೇನೋ ಬಿಸ್ನೆಸ್ಸನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಆಲ್ರೆಡಿ ಬಿಸ್ನೆಸ್ಸನ್ನು ರನ್ ಮಾಡ್ತಿರ್ತೀರ, ನಿಮ್ಮ ಸ್ನೇಹಿತರು ಬರ್ತಾರೆ, ಆಗಲ್ಲ ಈಗ ಮಾಡು, ಖಂಡಿತ ವ್ಯಾಪಾರದ ಲಾಭದಾಯಕವಾಗತ್ತೆ, ನೀನು ಮಾಡ್ತಕ್ಕಂಥ ಬಿಸ್ನೆಸ್ಗೆ ನನ್ನ ಕಡೆಯವ್ರಿಗೆ ಏನೋ ರಿಕ್ವೈರ್ಮೆಂಟ್ ಇದೆಯಪ್ಪ, ನಾನು ಏನೋ ನಿಮ್ಮನ್ನು ಅವರ ಪರಿಚಯ ಮಾಡಿಕೊಡ್ತೀನಿ, ಒಂದ್ಸಲಿ ಮಾತಾಡಿ ನೋಡು, ಈ ಥರ ಸಣ್ಣ ಪುಟ್ಟ ಸಹಾಯಗಳು ನಿಮಗೆ ದೊಡ್ಡ ಮಟ್ಟಿನ ಯಶಸ್ಸನ್ನು ಈ ಮಾಸ ತಂದುಕೊಡತಕ್ಕಂಥದ್ದು. ಹಾಗೆಯೇ ಟ್ರಾವೆಲ್ ಬಿಸ್ನೆಸ್ ನಡೆಸತಕ್ಕಂಥವರಿಗೆ ಹಾಗೂ ಫೋಟೋಗ್ರಾಫರ್ ಈವೆಂಟ್ ಮ್ಯಾನೇಜ್ಮೆಂಟ್ಗಳು ನಡೆಸೋರಿಗೂ ಕೂಡ ಲಾಭದಾಯಕ ಮಾಸ. ಖಂಡಿತವಾಗಿಯೂ ಇಂದಿನ ತಿಂಗಳಿಗೆ ಹೋಲಿಸ್ಕೊಂಡ್ರೆ ಈ ಮಾಸದಲ್ಲಿ ಒಳ್ಳೆಯ ಲಾಭವನ್ನು, ಒಳ್ಳೆಯ ಕೀರ್ತಿ. ಅಂದರೆ ನೀವು ಮಾಡತಕ್ಕಂಥ ಕೆಲಸ ಕ್ಷೇತ್ರದಲ್ಲಿ ಈ ವ್ಯಕ್ತಿ ಪರವಾಗಿಲ್ಲಪ್ಪ, ಈ ವ್ಯಕ್ತಿಗೆ ಈ ಕೆಲಸವನ್ನು ನೇಮಿಸಿದ್ರೆ ಖಂಡಿತವಾಗಿಯೂ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾನೆ ಎಂಬ ಒಳ್ಳೆಯ ಹೆಸರನ್ನು ಕೂಡ ಸಂಪಾದನೆಯನ್ನು ಮಾಡ್ತೀರ. ಅದೇ ರೀತಿ ಈ ಮಾಸದಲ್ಲಿ ದೂರದ ಪ್ರಯಾಣಗಳನ್ನು ಮಾಡುವ ಮುಖಾಂತರ ಮನಸ್ಸಿಗೆ ಶಾಂತಿ ಹಾಗೂ ನೆಮ್ಮದಿಯನ್ನು ಪಡ್ಕೊಳ್ಳುವಂಥರಾಗ್ತೀರ. ಪ್ರತಿಯೊಬ್ಬರಿಗೂ ಕೂಡ ಒಂದು ಆಸೆ ಇರುತ್ತೆ, ಯಾವಾಗಲೂ ಕೂಡ ನಾನು ಟ್ರಾವೆಲ್ ಮಾಡಬೇಕು, ಆ ಪ್ರಯಾಣ ಹೇಗಿರಬೇಕು ಅಂತ ಹೇಳಿದ್ರೆ ನಾನು ಹಾಗೂ ನನ್ನ ಆತ್ಮೀಯರು ಮಾತ್ರ ಆ ಪ್ರಯಾಣದಲ್ಲಿರತಕ್ಕಂಥದ್ದು, ನನ್ನ ಮನಸ್ಸಿಗೆ ಸಮಾಧಾನವಾಗತಕ್ಕಂತಹ ಸ್ಥಳದಲ್ಲಿ ಎಷ್ಟೊತ್ತು ಕೂತಿದ್ರು ಕೂಡ ಯಾರೂ ಕೂಡ ನನ್ನ ಪ್ರಶ್ನೆಯನ್ನು ಮಾಡಬಾರ್ದು. ಅದೇ ರೀತಿ ಆ ಸ್ಥಳದಲ್ಲಿ ನಾನು ಸಂಪೂರ್ಣವಾಗಿ ನನ್ನನ್ನು ನಾನು ಆ ಪರಿಸರದೊಂದಿಗೆ ಬೆರೆಸ್ಕೊಂಡು ನನ್ನಲ್ಲಿರತಕ್ಕಂತಹ ದುಃಖವನ್ನು ದೂರ ಮಾಡಿಕೊಂಡು ನನಗೆ ಯಾವ ಶಕ್ತಿಗಳು ಬೇಕಾಗಿರುತ್ತೋ, ನನಗೆ ಯಾವ ವಿಚಾರದಲ್ಲಿ ಇನ್ನೂ ಕೂಡ ಒಳ್ಳೆಯ ಮನಸ್ಥಿತಿಗಳು ಬೇಕಾಗುತ್ತೋ ಅಲ್ಲಿ ಆಲೋಚನೆ ಮಾಡಿ ಅದನ್ನು ಇನ್ಕ್ರೀಸ್ ಮಾಡ್ಕೊಳ್ಬೇಕು ಅಂತ ಪ್ರತಿಯೊಬ್ಬರ ಆಸೆ ಇರುತ್ತೆ. ಈ ಆಸೆ dhanasu ರಾಶಿಯಲ್ಲಿದ್ದವರಿಗೆ ಈಡೇರತಕ್ಕಂಥದ್ದು. ಖಂಡಿತವಾಗಿಯೂ ನಿಮ್ಮ ದೂರದ ಪ್ರಯಾಣ ನಿಮಗೆ ಈ ಮಾಸದಲ್ಲಿ ಲಾಭವನ್ನು ತಂದುಕೊಡತಕ್ಕಂಥದ್ದು. ಕೆಟ್ಟ ಕೆಲಸವನ್ನು ಮಾಡೋದಕ್ಕೆ ಕೈ ಹಾಕತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ನಿಮ್ಮನ್ನು ಪ್ರವೋಕ್ ಮಾಡ್ತಾರೆ ಜನಗಳು, ಈ ಕೆಲಸವನ್ನು ಮಾಡು, ಅದನ್ನು ಮಾಡಬೇಡ, ಇದನ್ನು ಮಾಡು ಅಂತ. ಖಂಡಿತವಾಗಿಯೂ ಮನಸ್ಸು ಏನು ಹೇಳುತ್ತೆ ಅದನ್ನು ಮಾತ್ರ ಮಾಡಿ, ಸತ್ಯ ಏನಿರುತ್ತೋ ಆ ಮಾರ್ಗದಲ್ಲಿ ಸಾಗತಕ್ಕಂಥದ್ದು. ಇಲ್ಲದಿದ್ದರೆ ನಿಮ್ಮ ಹೆಸರಿಗೆ ದೊಡ್ಡ ಕಳಂಕವೇ ಬರುತ್ತೆ. ಶಾರ್ಟ್ಕಟ್ ಮೆಥಡಲ್ಲಿ ಏನೋ ದೊಡ್ಡದಾಗಿ ಸಂಪಾದನೆ ಮಾಡಿಬಿಡ್ತೀನಿ ಅಂತ ಹೋಗಿ ಹಿಂದೆ ಕಷ್ಟಪಟ್ಟು ಏನೋ ಸಂಪಾದನೆ ಮಾಡಿರ್ತಾರಲ್ಲ, ಅದನ್ನು ಯಾವುದು ಕಳ್ಕೊಳ್ಬೇಡಿ. ಈ ಮಾಸ ನೀವೇನು ತಪ್ಪು ಮಾಡ್ತೀರಾ ಅಂತ ಹೇಳಿದ್ರೆ, ಯಾರೋ ಬಂದು ಇದನ್ನು ಮಾಡಿಬಿಡಿ ಸರ್, ಶಾರ್ಟ್ಕಟ್ಟಲ್ಲಿ ತುಂಬ ಬೇಗ ಬೇಗ ಮೇಲೆ ಬಂದುಬಿಡ್ತೀರಾ, ಯಾರೂ ಕೂಡ ಗೊತ್ತೇ ಆಗೋದಿಲ್ಲ ಅಂಥೇಳಿ ನಿಮ್ಮನ್ನು ಪ್ರವೋಕ್ ಮಾಡ್ತಾರೆ.
ನಿಮ್ಮ ಮನಸ್ಥಿತಿಗಳನ್ನು ಹಾಳು ಮಾಡ್ತಾರೆ. ಸಂಪೂರ್ಣವಾಗಿ ನಿಮ್ಮ ಮನಸ್ಸು ಬೇರೆ ಏನು ಯೋಚನೆ ಮಾಡಬಾರದು ಅಂಥೇಳಿ ಎಲ್ಲ ರೀತಿಯ ಮಾತುಗಳಿಂದ ನಿಮ್ಮನ್ನು ಕಟ್ಟಾಕಕ್ಕಂಥ ಸನ್ನಿವೇಶಗಳನ್ನು ಸೃಷ್ಟಿ ಮಾಡ್ತಾರೆ. ಅಂತಾರೆ ಇಂಥದೇ ಸನ್ನಿವೇಶ ಸೃಷ್ಟಿಯಾಗಲಿ, ಯಾವುದೇ ಕಾರಣಕ್ಕೂ ಅಂಥ ಪ್ರಚೋದನಕಾರಿ ಮಾತುಗಳಿಗೆ ಮರಳಾಗಬೇಡಿ. ಮನಸ್ಸಿನ ಮಾತನ್ನು ಕೇಳಿ. ನಾನು ಈ ಶಾರ್ಟ್ ಟರ್ಮಲ್ಲೇ ಹಣವನ್ನು ಸಂಪಾದನೆ ಮಾಡಬೇಕು ಎಂಬ ಗೋಜಲಿಗೆ ನೀವು ಹೊಟ್ಟೋಗ್ಬಿಟ್ರೆ ಖಂಡಿತ ಹಿಂದೆ ಮಾಡಿರ್ತಕ್ಕಂತಹ ಅಷ್ಟು ಒಳ್ಳೆತನಗಳು ಹೋಗಿ ಕೆಟ್ಟ ಹೆಸರು ನಿಮ್ಮ ಮುಂದೆ ಬಂದು ನಿಂತ್ಕೊಂಡ್ಬಿಡುತ್ತೆ. ಹಾಗಾಗಿ ಕೆಟ್ಟ ಕೆಲಸಗಳು, ಶಾರ್ಟ್ ಟರ್ಮಲ್ಲಿ ಏನಾರು ಸಂಪಾದನೆ ಮಾಡತಕ್ಕಂಥ ಐಡಿಯಾಗಳು, ಅಥವಾ ನೀ ಇದಕ್ಕೆ ಇನ್ವೆಸ್ಟ್ ಮಾಡೋದು ಎರಡೇ ದಿನದ ದುಡ್ಡು ಡಬಲ್ ಆಗಿಬಿಡುತ್ತೆ ಅಂತ ದುರಾಲೋಚನೆಗಳನ್ನು ಯಾರು ನಿಮ್ಮ ತಲೆಗೆ ತುಂಬಿದ್ರೆ ಖಂಡಿತವಾಗಿ ಅದನ್ನು ಕೇಳಿಸ್ಕೊಳ್ಬೇಡಿ, ಅದನ್ನು ಫಾಲೋ ಕೂಡ ಮಾಡತಕ್ಕಂಥದ್ದಲ್ಲ. ರಾಜಕಾರಣಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ ಈ ಮಾಸ ಲಾಭದಾಯಕ ಮಾಸವಲ್ಲ. ಖಂಡಿತವಾಗಿಯೂ ನೀವು ಇರತಕ್ಕಂಥ ಕಾರ್ಯಕ್ಷೇತ್ರದಲ್ಲಿ ನಷ್ಟವನ್ನು ನೋಡ್ತೀರಾ, ಮೇಲಧಿಕಾರಿಗಳ ಕಿರುಕುಳನ್ನು ಕೂಡ ನೋಡ್ತಕ್ಕಂಥದ್ದಾಗಿರ್ತೀರ. ರಾಜಕಾರಣಿಗಳಿಗೆ ಈ ಮಾಸದಲ್ಲಿ ಸಂಪೂರ್ಣವಾಗಿ ತಲೆಬೀಸಿಯ ಮಾಸವಾಗಿರುತ್ತೆ. ಟೆನ್ಷನ್ ಟೆನ್ಷನ್ ಟೆನ್ಷನ್, ಯಾವ ಕೆಲಸವನ್ನು ಕೂಡ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಯಾರೋ ಬಂದು ಏನೋ ಹೇಳಿದ್ರು, ಮತ್ತಿನ್ನೇನೋ ಮಾಡಿಸ್ಕೊಡು ಅಂತ ಹೇಳಿದ್ರು, ಮತ್ತಿನ್ನೇನೋ ನಾನು ಮಾಡ್ತೀನಿ ಅಂತ ಹೋಗಿ ಸಂಪೂರ್ಣ ಮಾಸವನ್ನು ನಷ್ಟದಿಂದ ನೋಡ್ತಕ್ಕಂಥ ಸನ್ನಿವೇಶವನ್ನು ಸೃಷ್ಟಿ ಮಾಡ್ಕೊಳ್ತೀರ. ಸರ್ಕಾರದ ಸವಲತ್ತುಗಳನ್ನು ಯಾರ ಪಡಿಬೇಕು ಅಂತ ಅಪೇಕ್ಷೆ ಇದ್ದರೆ ಈ ಮಾಸ ಲಭಿಸತಕ್ಕಂಥದ್ದು ಖಂಡಿತವಾಗಿಯೂ ನಿಧಾನವಾಗತಕ್ಕಂಥದ್ದು. ಅಂದರೆ ಯಾವುದೋ ಒಂದು ಸಬ್ಸಿಡಿಗೆ ಅಪ್ಲೈ ಮಾಡಿರ್ತೀರ, ಸರ್ಕಾರದಿಂದ ನಿಮ್ದು ಯಾವುದೋ ಒಂದು ಫೈಲ್ ಮೂವ್ ಆಗಬೇಕಾಗಿರುತ್ತೆ, ಯಾವುದೋ ಒಂದು ಡಾಕ್ಯುಮೆಂಟಿಗೆ ಯಾರ್ದೋ ಅಧಿಕಾರಿಗಳ ಸೈನ್ ಆಗಬೇಕಾಗಿರುತ್ತೆ, ಖಂಡಿತ ಆನ್ ಟೈಮ್ ಆಗಲ್ಲ, ಸ್ವಲ್ಪ ಮುಂದೂಡತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಅತಿಯಾದ ಮಾತು, ಅತಿಯಾದ ವಾಗ್ವಾದಗಳು ನಿಮ್ಮ ಸಂಬಂಧವನ್ನು ನಾಶ ಮಾಡುತ್ತೆ. ಅಂದರೆ ವ್ಯಕ್ತಿ ಜೊತೆ ನಾವು ಮಾತಾಡ್ತಿರ್ತೀವಿ, ಆತ್ಮೀಯರಿದ್ದಾರೆ ಅಂಥೇಳಿ ವಾದ ವಿವಾದಗಳನ್ನು ಯಥೇಚ್ಛ ಮಾಡ್ತಾ ಹೋಗ್ತೀವಿ. ಅದು ಖಂಡಿತ ಈ ಮಾಸದಲ್ಲಿ ಧನುರಾಶಿಯವರಿಗೆ ಲಾಭವನ್ನು ಕೊಡಲ್ಲ. ಅವ್ರು ನಿಮ್ಗೆ ಎಷ್ಟೇ ಆತ್ಮೀಯವಾಗಿರಲಿ, ಅವರೊಂದಿಗೆ ಮಾತಾಡಬೇಕಾದ್ರೆ ಗಮನವನ್ನು ಕೊಟ್ಟು ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡತಕ್ಕಂಥದ್ದು. ತುಂಬ ಆತ್ಮೀಯರಾಗಿದ್ದಾರೆ, ನೀನೇನಾದರೂ ಅನ್ನಿಸ್ಕೋತಾರೆ, ಕೇಳಿಸ್ಕೊಳ್ತಾರೆ ಅಂಥೇಳಿ ಅತಿಯಾದ ಮಾತುಗಳನ್ನು ಆಡಿದ್ರೆ ಆ ವ್ಯಕ್ತಿಯೊಂದಿಗೆ ನಿಮ್ಮ ನಿಮ್ಮೊಂದಿಗೆ ಇರುತ್ತಲ್ಲ ಸಂಬಂಧ, ಆ ಸಂಬಂಧದಲ್ಲೇ ದೊಡ್ಡ ಬಿರುಕು ಕಾಣಿಸ್ಕೊಂಡ್ಬಿಡುತ್ತೆ. ನಿಮಗೆ ನಿಮ್ಮ ತಂದೆಯವರೊಂದಿಗೆ ಕೊಂಚ ಮಟ್ಟಿಗಾದರೂ ಈ ಮಾಸದಲ್ಲಿ ಕಿರಿಕಿರಿ ಆಗತಕ್ಕಂಥದ್ದು, ಅವರು ಹಾಗೂ ನಿಮ್ಮ ನಡುವೆ ದೊಡ್ಡ ಮಟ್ಟಿನ ಕಂದಕ ಕೂಡ ಸೃಷ್ಟಿಯಾಗ್ಬಿಡ್ಬೋದು. ಹಾಗಾಗಿ ತಂದೆಯವರೊಂದಿಗೆ ಮಾತನಾಡಬೇಕಾದ್ರೆ ಅಥವಾ ಅದರ ವ್ಯವಹಾರವನ್ನು ಅವರೊಂದಿಗೆ ಅವರೊಂದಿಗೆ ವಿವರಿಸಬೇಕಾದ್ರೆ ಜಾಗ್ರತೆಯಿಂದ ತಾಳ್ಮೆ ಕೊಟ್ಟು ವಿವರಿಸಿ. ಇಲ್ಲದಿದ್ದರೆ ಸಮಸ್ಯೆಯ ಸುಳಿಯಲ್ಲಿ ಮನೆಯಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡತಕ್ಕಂತಹ ಸನ್ನಿವೇಶವನ್ನು ನೀವೇ ಸೃಷ್ಟಿ ಮಾಡಿಬಿಡ್ತೀರಾ ಅಂತ. ಹಾಗಾಗಿ ಧನುರಾಶಿಯವರು ಈ ವಿಚಾರದಲ್ಲಿ ಕೊಂಚ ಮಟ್ಟಿಗಾದರೂ ಗಮನವನ್ನು ಹರಿಸತಕ್ಕಂಥದ್ದು. ಈ ಮಾಸದಲ್ಲಿ ನಿಮ್ಮ ಸ್ವಇಚ್ಛೆ ವಿರುದ್ಧ ನಡೆದುಕೊಳ್ಳತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗುತ್ತೆ. ನಿಮ್ಮ ಮನಸ್ಸು ಹೇಳ್ತಾ ಇರುತ್ತೆ ಈ ಕೆಲಸವನ್ನು ಮಾಡು ಅಂತ, ಆದರೆ ನೀವು ಅದರ ವಿರುದ್ಧ ದಿಕ್ಕಿನಲ್ಲಿ ಕೆಲಸವನ್ನು ಮಾಡ್ತಿರ್ತೀರ. ಅದು ನಿಮ್ಮ ಮನಃಶಾಂತಿನೂ ಕೂಡ ಹಾಳು ಮಾಡುತ್ತೆ, ಮನಸ್ಸಿಗೆ ಯಥೇಚ್ಛವಾಗಿ ಘಾಸಿ ಕೂಡ ಮಾಡತಕ್ಕಂಥದ್ದು. ಇದರಿಂದ ಮಾನಸಿಕವಾಗಿ ಈ ಮಾಸ ಕೊಂಚ ಮಟ್ಟಿಗೆ ಕುಗ್ತೀರಾ. ಹಾಗೆಯೇ ದಾಯಾದಿಗಳೊಂದಿಗೆ ಎಷ್ಟೇ ಸರಿಯನ್ನು ಮಾಡ್ಕೊಳ್ಬೇಕು ಅಂತ ಈ ಮಾಸ ಎಷ್ಟೇ ಪ್ರಯತ್ನಪಟ್ಟು ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಎಲ್ಲವೂ ಸರಿ ಮಾಡ್ಕೊಂಡಿರ್ತೀರ, ಆತ್ಮೀಯತೆ ಬೆಳೆದಿರುತ್ತೆ. ವಾರದ ಕೊನೆಯ ಭಾಗದಲ್ಲಿ ಅಂದರೆ ಮಾಸದ ಕೊನೆಯ ಭಾಗದಲ್ಲಿ ಖಂಡಿತ ಸಣ್ಣ ಭಿನ್ನಾಭಿಪ್ರಾಯ ಅವರೊಂದಿಗೆ ಮೂಡತಕ್ಕಂಥದ್ದಾಗ್ಬಿಡುತ್ತೆ. ಹಾಗಾಗಿ ದಾಯಾದಿಗಳಿಗೊಂದು ಎಷ್ಟೇ ಕಲಹ ಇದ್ರೂ ಪರವಾಗಿಲ್ಲ, ನಿಮ್ಮ ಕೆಲಸ ಮುಗಿಯೋವರೆಗೂ ಕೂಡ ಆದಷ್ಟು ತಾಳ್ಮೆಯಿಂದಿರಿ. ಇಲ್ಲದಿದ್ದರೆ ಸಂಪೂರ್ಣ ಕೆಲಸ ಅಧ್ವಾನದಿಂದ ಕೂಡಿರತಕ್ಕಂಥದ್ದಾಗ್ಬಿಡುತ್ತೆ. ಹಾಗೆಯೇ ಈ ಮಾಸ ನೀವು ಸುಬ್ರಹ್ಮಣ್ಯನನ್ನು ಪ್ರಾರ್ಥನೆ ಮಾಡತಕ್ಕಂಥದ್ದು ತುಂಬ ವಿಶೇಷ. ಮಂಗಳವಾರ ತದನಂತರ ಬರತಕ್ಕಂಥ ಅದು ನಾಳೆ ಏನು ಷಷ್ಠಿ ಇದೆ, ಆ ದಿನ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ ನಿಮ್ಮ ಹತ್ರದಲ್ಲಿರತಕ್ಕಂಥ ಸ್ವಾಮಿಗೆ ವಿಶೇಷವಾಗಿ ಪೂಜೆ ಪುನಸ್ಕಾರ ಮಾಡಿ ಖಂಡಿತ ನಿಮಗೆ ಲಾಭದಾಯಕವಾಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಮುಂದಿನ ಸಂಚಿಕೆಯವರು ಈ ಸಣ್ಣ ಪ್ರಯತ್ನವನ್ನು ಮಾಡಿದರೆ ಖಂಡಿತವಾಗಿಯೂ ಈ ಮಾಸದಲ್ಲಿ ಕಲ್ಯಾಣ ಕೂಡಿ ಬರತಕ್ಕಂಥದ್ದು. ಎಷ್ಟೇ ವರ್ಷಗಳಿಂದ ಪ್ರಯತ್ನಪಟ್ಟು ಕಲ್ಯಾಣವೇ ಕೂಡಿ ಬರ್ತಾ ಇಲ್ಲ ಅಂತ ಮಕರ ರಾಶಿಯವರು ಸ್ವಲ್ಪ ಬೇಜಾರಲ್ಲಿ ದುಃಖದಲ್ಲಿದ್ದರೆ ಈ ಸರಳ ಪರಿಹಾರವನ್ನು ಅನುಸರಿಸಿ ಖಂಡಿತ ನೀವು ಮದುವೆ ಸೆಟ್ ಆಯಿತು ಅಂತೇಳಿ ಖುಷಿಯಿಂದ ಎಲ್ಲರೊಂದಿಗೆ ಸಂಭ್ರಮದಿಂದಿರತಕ್ಕಂತಹ ಸನ್ನಿವೇಶ ಬರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನನ್ನೆಲ್ಲ ವೀಕ್ಷಕರಿಗೆ ಭಗವಂತ ಮನಸ್ಸಿನ ಇಷ್ಟೈಶ್ವರ್ಯವನ್ನು ಈಡೇರಿಸಿಕೊಳ್ಳಿ. ಪ್ರತಿಯೊಬ್ಬರ ಆಸೆಗಳನ್ನು, ಪ್ರತಿಯೊಬ್ಬರ ಇಷ್ಟೈಶ್ವರ್ಯಗಳನ್ನು ಆ ಮಹಾಶಿವ ಈ ಮಾಸದಲ್ಲಿ ಕರುಣಿಸಿಕೊಳ್ಳಿ ಅಂತೇಳಿ ಆಶಿಸುತ್ತೇನೆ. ಶುಭಮಸ್ತು.